ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವರಮಹಾಲಕ್ಷ್ಮೀ ಹಬ್ಬದ ವಿಶೇಷ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ನಾಳೆ ಅಂದರೆ ಆಗಸ್ಟ್ 8ನೇ ತಾರೀಕಿಗೆ ವರಮಹಾಲಕ್ಷ್ಮೀ ಹಬ್ಬ ಇದೆ. ಈ ಹಬ್ಬದ ದಿನ ಸ್ನಾನದ ನೀರಿಗೆ ಈ ಒಂದು ಚಿಕ್ಕ ವಸ್ತುವನ್ನ ಬೆರೆಸಿ ಸ್ನಾನ ಮಾಡಿ ನೋಡಿ. ರಿಸಲ್ಟ್ ಮಾತ್ರ ನೀವು ವಾರಗಟ್ಟಲೆ ತಿಂಗಳಗಟ್ಟಲೆ ಕಾಯಬೇಕಾಗಿಲ್ಲ. ನಿಮಗೆ ಇನ್ಸ್ಟಂಟ್ ಕೇವಲ ಕೇವಲ ಗಂಟೆಗಳಲ್ಲಿಯೇ ಇದರ ರಿಸಲ್ಟ್ ಸಿಗುತ್ತೆ. ಹಾಗಾದ್ರೆ ಈ ವಸ್ತುವನ್ನ ಬೆರೆಸಿ ನಾವು ವರಮಹಾಲಕ್ಷ್ಮೀ ಹಬ್ಬದ ದಿನವೇ ಯಾಕೆ ಸ್ನಾನ ಮಾಡಬೇಕು? ಆ ವಸ್ತುವಾದರೂ ಯಾವುದು? ಆ ವಸ್ತುವಿಗೆ ಇರುವಂತಹ ಮಹತ್ವ ಏನು? ಅದರ ಶಕ್ತಿ ಏನು ಎನ್ನುವ ವಿವರಗಳನ್ನೆಲ್ಲ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೀವೇನಾದರೂ ಈ ವಾಹಿನಿಯನ್ನ, jeeth media network ವಾಹಿನಿಯನ್ನ, ದಾರಿದೀಪ ಕಾರ್ಯಕ್ರಮವನ್ನ ಮತ್ತು ಈ ನನ್ನ ಕಾರ್ಯಕ್ರಮ, ನನ್ನ ಹೆಸರು sudhendra deshpande guruji ಅಂತ, ಈ ಕಾರ್ಯಕ್ರಮವನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಈ ಒಂದು ಕಾರ್ಯಕ್ರಮದ ಕೆಳಗೆ ನಿಮಗೆ ಸಬ್ಸ್ಕ್ರೈಬ್ ಬಟನ್ ಸಿಗುತ್ತೆ. ವಾಹಿನಿಯ ಒಂದು ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ಒಂದು ಚಾನಲ್ಗೆ. ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಮತ್ತು ಅದರಲ್ಲಿರುವಂತಹ ನೋಡಿ ಎಲ್ಲ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡಬೇಕು ಮೆಂಬರ್ ಆಗಿ ಮೊದಲಿಗೆ ಅಂತಂದ್ರೆ ನೀವು ಈ ವಿಡಿಯೋ ಕೆಳಗಡೆ ಇರುವಂತಹ ಜಾಯಿನ್ ಎನ್ನುವ ಬಟನ್ ಸಿಗುತ್ತೆ. ಜಾಯಿನ್ ಎನ್ನುವ ಬಟನ್ ಅನ್ನ ಕ್ಲಿಕ್ ಮಾಡಿದ್ರೆ ನೀವು ವಾಹಿನಿಗೆ ಒಂದು ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ವಾರ ಭವಿಷ್ಯ, ಜ್ಯೋತಿಷ್ಯ, ವಾಸ್ತು, ಪಾಡ್ಕಾಸ್ಟ್ ಹೀಗೆ ಸುಮಾರು ಕಾರ್ಯಕ್ರಮಗಳನ್ನ ನೋಡ್ತಾ ಬರಬಹುದು. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಈಗಲೇ ಲೈಕ್ ಕೊಡಿ, ಕಾರ್ಯಕ್ರಮವನ್ನ ಪೂರ್ತಿ ವೀಕ್ಷಣೆ ಮಾಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬಾ ಇಂಪಾರ್ಟೆಂಟ್ ಆದಂತ ಇವತ್ತಿನ ಸಂಚಿಕೆ ಇದು ನೇರ ಪ್ರಸಾರ. ಅಷ್ಟೇ ಅಲ್ಲ ವೀಕ್ಷಕರೇ, ನೀವು ಈ ಒಂದು ವಿಡಿಯೋ ಕೆಳಗಡೆ ಏನು ನೇರ ಪ್ರಸಾರ ನೋಡ್ತಾ ಇದ್ದೀರಿ, ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅಂತ ಒಬ್ಬ ಲಕ್ಕಿ ವೀಕ್ಷಕರಿಗೆ ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ಕೊಡ್ತೀವಿ. ಇನ್ನುಳಿದ 10ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವ ಒಂದು ಸರ್ಪ್ರೈಸ್ ಗಿಫ್ಟ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಬನ್ನಿ ವೀಕ್ಷಕರೇ, ಆ ಸಂಚಿಕೆಯನ್ನ ಆರಂಭ ಮಾಡೋದಕ್ಕಿಂತ ಮುಂಚೆ ಒಂದು ಅದ್ಭುತವಾದಂತ ವಸ್ತುವನ್ನ ತೋರಿಸ್ತೀನಿ. ಅದೇನಪ್ಪಾ ಅಂತಂದ್ರೆ, ಈ ಒಂದು ವಸ್ತು ನಿಮ್ಮ ಮನೆಯಲ್ಲಿದ್ರೆ ಸಾಕು, ಲಕ್ಷ್ಮಿ ಯಾವ ಹೊತ್ತಿಗೂ ನಿಮ್ಮ ಮನೆ ಬಿಟ್ಟು ಹೋಗೋದಿಲ್ಲ.
ಮನೆಯಲ್ಲಿ ಸದಸ್ಯರಿಗೆ ಯಾವ ಹೊತ್ತಿಗೂ ಕೂಡ ಕೆಲಸಕ್ಕೆ ಕೊರತೆ ಆಗೋದಿಲ್ಲ. ಸದಾ ನಿಮ್ಮ ನೌಕರಿ ಸ್ಥಿರವಾಗಿ ಇರುತ್ತೆ, ಇನ್ಕ್ರಿಮೆಂಟ್ ಇರುತ್ತೆ, ಪ್ರಮೋಷನ್ ಇರುತ್ತೆ, ವ್ಯಾಪಾರ ವ್ಯವಹಾರ ತುಂಬಾ ಚೆನ್ನಾಗಿ ನಡೀತಾ ಇರುತ್ತೆ, ಗ್ರಾಹಕರಿಂದ ನಿಮ್ಮ ಅಂಗಡಿ ತುಂಬಿ ತುಳುಕ್ತಾ ಇರುತ್ತೆ. ಈ ವಸ್ತುವನ್ನ ನೀವು ಮನೆಯಲ್ಲಿಟ್ಟು ಪೂಜೆ ಮಾಡಬಹುದು. ನಿಮ್ಮ ಆಹಾರ ಕ್ರಮ ಹೇಗಿದ್ದರೂ ನಡೆಯುತ್ತೆ. ಅಕಸ್ಮಾತ್ ನಾವು ನಾನ್ ವೆಜ್ ತಿಂತೀವಿ ಅಂತಂದ್ರೆ ಅವತ್ತಿನ ದಿನ ಒಂದ್ ದಿವಸ ಬಿಟ್ಟು ಮತ್ತೆ ನೆಕ್ಸ್ಟ್ ದಿವಸದಿಂದ ಪೂಜೆ ಮಾಡ್ಕೊಳ್ಳಿ. ಅಂಗಡಿಯಲ್ಲಿ ಇಡಬಹುದು, ಫ್ಯಾಕ್ಟ್ರಿ, ಸ್ಕೂಲು, ಕಾಲೇಜು, ಹಾಸ್ಪಿಟಲ್ ಎಲ್ಲ ಕಡೆ ಇಟ್ಟು ಪೂಜೆ ಮಾಡಬಹುದು. ಮನೆಯಲ್ಲಿಟ್ಟು ಪೂಜೆ ಮಾಡಬಹುದು. ಮನೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಯ ಕ್ಷೇತ್ರವನ್ನೆಲ್ಲ ಇದು ಒಂದು ರಕ್ಷಾ ದೇವತೆಯ ತರ ಕಾಯುತ್ತೆ. ಯಾಕೆಂದ್ರೆ ಇದು ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆದಂತ ವಸ್ತು. ನಿಮ್ಮ ಮನೆಗೆ ಯಾವ ಮಾಟ, ತಂತ್ರ, ದುಷ್ಟ ಶಕ್ತಿ ಏನು ಬರ್ದೇ ಇರೋ ತರ ನೋಡ್ಕೊಳ್ಳುತ್ತೆ. ಮನೆಯ ಆರೋಗ್ಯ, ಸದಸ್ಯರ ಆರೋಗ್ಯ ಎಲ್ಲ ಚೆನ್ನಾಗಿರೋ ತರ ನೋಡ್ಕೊಳ್ಳುತ್ತೆ. ಮನೆಯಲ್ಲಿ ಹಣಕಾಸಿನ ಒಂದು ನೆಮ್ಮದಿ, ಸದಾ ನಿಮ್ಮ ಕೈ ತುಂಬ ಹಣ ಇರೋ ತರ ನೋಡ್ಕೊಳ್ಳುತ್ತೆ. ನಿಮ್ಮ ಬೀರು ಸದಾ ಹಣದಿಂದ ತುಂಬಿರಬೇಕು. ಬಂಗಾರ, ಬೆಳ್ಳಿ, ಮನೆಯಲ್ಲಿ ಮಂಗಳ ಕಾರ್ಯ, ಸಂತಾನ ಪ್ರಾಪ್ತಿ, ಮದುವೆ ಸೆಟ್ ಆಗೋದು, ಸೈಟ್ ಕೊಂಡ್ಕೊಳ್ಬೇಕು, ಜೀವನ ಏಳಿಗೆ ಆಗ್ತಿರ್ಬೇಕು. ಆ ತರ ನೋಡುವಂತಹ ವಸ್ತುವನ್ನ ತೋರಿಸ್ತೀನಿ. ಹೇಗೂ ಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ಇವತ್ತು ವರಮಹಾಲಕ್ಷ್ಮೀ ಹಬ್ಬ. ಪಟ್ ಅಂತ ಬುಕ್ ಮಾಡ್ಕೊಳ್ಳಿ, ನಂಬರ್ ತೋರಿಸ್ತೀನಿ ಅದನ್ನ ಮನೆಗೆ ತರಿಸೋದಕ್ಕೆ. ಅಕಸ್ಮಾತ್ ಈ ವಿಡಿಯೋ ನೀವು ವರಮಹಾಲಕ್ಷ್ಮೀ ಹಬ್ಬದ ದಿನ ನೋಡಿದ್ರು ಅವತ್ತು, ನಾಳೆ ನೋಡಿದ್ರು ನಾಳೆನೂ ಬುಕ್ ಮಾಡ್ಕೊಳ್ಳಿ. ಹೇಗೂ ನಿಮ್ಮ ಹೆಸರಲ್ಲಿ ಇದನ್ನ ನಾವು 30ರಿಂದ 40 ದಿವಸ ಇಟ್ಟು ನಿಮ್ಮ ಮನೆಗೆ ಕಳ್ಸೋದಕ್ಕೆ 40 ದಿವಸ ಆಗುತ್ತೆ. ಅವಾಗ್ಲೂ ಹಬ್ಬಗಳ ಸಾಲಿರುತ್ತೆ, ದಸರಾ, ದೀಪಾವಳಿ ಶುರು ಆಗಿರುತ್ತೆ. ನಿಮ್ಮ ಹೆಸರಲ್ಲಿಟ್ಟು ಪೂಜೆ ಮಾಡಿ ಮನೆಗೆ ತರಿಸ್ಕೊಂಡು ಇನ್ನೂ ಕೆಲವೊಂದು ಚಮತ್ಕಾರ ಹೇಗೆ ನಡೀತಾ ಇದೆ ಅಂದ್ರೆ, ಈ ಒಂದು ಶ್ರೀಚಕ್ರದ ವಿಷಯದಲ್ಲಿ ನೀವು ಬುಕ್ ಮಾಡ್ಕೊಂಡ್ರೆ ಸಾಕು, ಅದು ನಿಮ್ಮ ಮನೆಗೆ ಬರೋದಕ್ಕೆ ಹೇಗೂ ಒಂದು 30ರಿಂದ 40 ದಿವಸ ಬೇಕೇ ಬೇಕು. ನಾವು ಹೋಮದಲ್ಲಿಟ್ಟು ಕಳಿಸ್ತೀವಿ. ಬುಕ್ ಮಾಡ್ಕೊಂಡು ದಿವಸದಿಂದಾನೇ ನಿಮ್ಮ ಒಂದು ಜೀವನದಲ್ಲಿ ಒಳಿತಾಗೋದಕ್ಕೆ ಶುರುವಾಗುತ್ತೆ ಅಂತ ಸಾಕಷ್ಟು ನಿದರ್ಶನಗಳು ನಡೀತಾ ಇದೆ. ಆ ವಸ್ತುವನ್ನ ಒಂದ್ಸಲ ನೋಡಿಬಿಡಿ. ದೇವರಿಂದ ನಿರ್ಮಾಣ ಆದಂತಹ ಪರಮ ಪವಿತ್ರವಾದಂತಹ ಲಕ್ಷ್ಮೀ ಶ್ರೀಚಕ್ರ. ನಾಳೆ ಹೇಗೂ ವರಮಹಾಲಕ್ಷ್ಮೀ ಹಬ್ಬ ಇದೆ. ಬರೀ ವರಮಹಾಲಕ್ಷ್ಮೀ ಹಬ್ಬಕ್ಕೆ ಬುಕ್ ಮಾಡ್ಕೋಬೇಕಂತಿಲ್ಲ, ಹಬ್ಬ ಇಲ್ಲದಾಗ್ಲೂ ಕೂಡ ಬುಕ್ ಮಾಡ್ಕೋಬಹುದು. ಇದು ನಿಮ್ಮ ಮನೆಗೆ ಬಂದ ದಿನವೇ ಹಬ್ಬ. ಯಾಕೆಂದ್ರೆ ನೋಡಿ, ಹೆಸರಲ್ಲಿಯೇ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಅಂತ ಇದೆ. ಇದನ್ನ ಮನೆಯಲ್ಲಿಟ್ಟು ಧೈರ್ಯವಾಗಿ ಪೂಜೆ ಮಾಡ್ಬೋದು. ಈ ಲಕ್ಷ್ಮೀ ಶ್ರೀಚಕ್ರ ಯಾರ ಮನೆಯಲ್ಲಿದೆ ಅವರ ಮನೆಯಲ್ಲಿ ಹಣಕಾಸಿಗೆ ಯಾವತ್ತಿಗೂ ಕೊರತೆ ಆಗೋದಿಲ್ಲ. ಹಾಗಾಗಿ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ವರಮಹಾಲಕ್ಷ್ಮೀ ಹಬ್ಬದ ಒಂದು ಸಂಭ್ರಮ ನಡೀತಾ ಇದೆ. ಶಕ್ತಿ ಹೆಚ್ಚಿನ ರೀತಿಯಲ್ಲಿರುತ್ತೆ ಇವತ್ತು ನಾಳೆ. ಕೇವಲ ಎರಡೇ ದಿವಸ ಬುಕ್ ಮಾಡ್ಕೋಬೇಕಂತಿಲ್ಲ, ನೀವು ವರ್ಷದ 365 ದಿವಸವೂ ಬುಕ್ ಮಾಡ್ಕೋಬಹುದು, ಯಾವಾಗಾದ್ರೂ ಬುಕ್ ಮಾಡ್ಕೋಬಹುದು. ಇದಕ್ಕೆ ಯಾವ ಭೇದ ಭಾವವೂ ಇಲ್ಲ. ದಿನವೂ ಪ್ರತಿ ದಿನವೂ ಯಾವಾಗ ವಿಡಿಯೋ ನೋಡ್ತೀರಿ ಆವಾಗ ಬುಕ್ ಮಾಡ್ಕೊಳ್ಳಿ. ಇದು ಮನೆಗೆ ಬಂದ್ರೆ ಸಾಕು.
ನಮ್ಮ ಅದೃಷ್ಟವೇ ಬದಲಾಗುತ್ತೆ. ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ನಂಬರ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇದು ಜೀತ್ ಮೀಡಿಯಾದಲ್ಲಿ ಶ್ರೀಚಕ್ರ ಸಿಗುವಂತ ಅಧಿಕೃತ ನಂಬರ್. ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಹಾಕಿ ನಮ್ಮ ತಂಡ ನಿಮಗೆ ಇದನ್ನ ಮನೆಗೆ ಕಳಿಸ್ಕೊಡೋದಕ್ಕೆ ಸಹಾಯ ಸಹಕಾರ ಕೊಡುತ್ತೆ. ಒಂದೇನು ಅಂದ್ರೆ ನಿಮ್ಮ ಹೆಸರಿನಲ್ಲಿ 30ರಿಂದ 45 ದಿವಸ ಪೂಜೆಗಿಟ್ಟು ತದನಂತರ ಕಳಿಸ್ಕೊಡ್ತಾರೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ ವೀಕ್ಷಕರೇ. ವರಮಹಾಲಕ್ಷ್ಮೀ ಹಬ್ಬ, ನಿಮ್ಮ ಒಂದು ಕುಟುಂಬದ ಮೇಲೆ ಲಕ್ಷ್ಮಿಯ ಶ್ರೀ ಕೃಪೆ ಇರಲೇಬೇಕು. ಹಾಗಾಗಿ ಇಂಥ ವಸ್ತುಗಳನ್ನಿಟ್ಟು ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಧನಕನಕ ಸಂಪತ್ತು ಸಮೃದ್ಧಿ ತುಂಬಿ ತುಳುಕುತ್ತೆ. ಬನ್ನಿ ವೀಕ್ಷಕರೇ, ನಾಳೆ ಒಂದು ಸ್ನಾನದ ನೀರಿನಲ್ಲಿ ಏನನ್ನ ಹಾಕಿ ಪೂಜೆ ಮಾಡಬೇಕು ಅನ್ನೋದನ್ನ ತೋರಿಸ್ತೀನಿ ನೋಡಿ. ಇಲ್ಲಿ ತಾವು ನೋಡ್ತಾ ಇದ್ದೀರಿ, ಇದು ಕಾಫಿ ಪುಡಿ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೂಡ ಕಾಫಿ ಪುಡಿ ಇದ್ದೇ ಇರುತ್ತೆ. ಯಾಕೆಂದ್ರೆ ಟೀ ಕಾಫಿ ಸಾಮಾನ್ಯವಾಗಿ ನಮ್ಮ ಭಾರತ ದೇಶದಲ್ಲಿ ಮನೆ ಮನೆಯಲ್ಲೂ ಕೂಡ ಒಂದು ಜನಜನಿತವಾದಂತಹ ಜನಪ್ರಿಯವಾದಂತಹ ಒಂದು ಪೇಯ. ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಹೀಗೆ ಸದಾಕಾಲ ಒಂದು ಮನೆ ಮತ್ತು ಹೋಟೆಲ್ಗಳಲ್ಲಿ ಸಿಗುವಂತಹ ಸಾಮಾನ್ಯವಾದಂತಹ ಪೇಯ ಅಂತಂದ್ರೆ ಈ ಕಾಫಿ ಮತ್ತು ಟೀ. ಇಲ್ಲಿ ನಮಗೆ ಬೇಕಾಗಿರುವಂಥದ್ದು ಕಾಫಿ ಪೌಡರ್. ಅದು ನೋಡಿ, ನಿಮಗೆ ಇನ್ಸ್ಟಂಟ್ ಕಾಫಿ ಪೌಡರ್ ಆದರೆ ವರ್ಕ್ ಆಗಲ್ಲ, ಫಿಲ್ಟರ್ ಕಾಫಿ ಪೌಡರ್ ಆಗ್ಬೇಕು. ಅದಕ್ಕೆ ಫಿಲ್ಟರ್ ಕಾಫಿ ಪೌಡರ್ ನೈಸಾಗಿ ಫೈನ್ ಆಗಿರುತ್ತೆ. ಯಾಕೆಂದ್ರೆ ಅದು ಪ್ಯೂರ್ ಆದಂಥ ಕಾಫಿ ಪೌಡರ್ ಆಗಿರ್ಬೇಕು, ಅದರಲ್ಲಿ ಯಾವುದೇ ರೀತಿಯ ಮಿಕ್ಸಿಂಗ್ ಕೂಡ ಇರಬಾರ್ದು. ನಮಗೆ ಅಂಗಡಿಯಲ್ಲಿ ಹೋಗಿ ಕೇಳಿದ್ರೆ ಫಿಲ್ಟರ್ ಕಾಫಿ ಕೊಡಿ ಅಂದ್ರೆ ಸಿಗುತ್ತೆ ನಿಮಗೆ. ಸಾಮಾನ್ಯವಾಗಿ ಜಾಸ್ತಿ ಏನು ತಗೊಳ್ಳೋದು ಬೇಡ, ಮನೆಯಲ್ಲಿದ್ದರೆ ಅದನ್ನೇ ಬಳಸ್ಕೊಳ್ಳಿ. ಇಲ್ಲ ನಾವು ನಾಳೆ ರೆಮಿಡಿಗೋಸ್ಕರನೇ ತರ್ತೀವಿ ಅಂದ್ರೆ ಇವತ್ತೇ ತಂದಿಟ್ಕೊಳ್ಳಿ, ಅಥವಾ ನಾಳೆ ವಿಡಿಯೋ ನೋಡಿದ್ರೆ ನಾಳೆ ತಂದಿಟ್ಕೊಳ್ಳಿ. ಜಸ್ಟ್ ಜಾಸ್ತಿ ಏನು ಖರ್ಚು ಮಾಡೋದು ಬೇಡ, ಅದಕ್ಕೆ ಒಂದು 50ರಿಂದ 100 ರೂಪಾಯಿ ಒಳಗಡೆ ಬಂದು ಬಿಡುತ್ತೆ. ಅಥವಾ ಮನೆಯಲ್ಲಿದ್ದರೆ ಮನೆಯದೇ ಬಳಸಿ. Coffee powder, filter coffee powder ಬೇಕು. ಎಷ್ಟು? ಸ್ವಲ್ಪ ಸ್ವಲ್ಪ ಬೇಕು, ಸಾಕು. ನಿಮ್ಮ ಮನೆಯಲ್ಲಿ ಒಂದು 4-5 ಜನ ಸದಸ್ಯರಿದ್ರೆ ಒಂದು ಅರ್ಧ ಚಮಚ ಅಥವಾ ಒಂದು ಚಮಚದಲ್ಲಿ ಎಲ್ಲರಿಗೂ ನೀವು ಅದನ್ನ ಕೊಟ್ಟು ಸ್ನಾನದ ನೀರಿಗೆ ಹಾಕೊಳ್ಳಿ ಅಂತ ಹೇಳಿ. ನಾಳೆ ಸ್ವಲ್ಪ, ಜಾಸ್ತಿ ಬೇಡ, ಸ್ವಲ್ಪ ಇಷ್ಟೇ ಹಾಕೊಳ್ಳಿ, ಒಂದೊಂದೊಂದು ಚಿಟಿಕೆ ಕಾಫಿ ಪೌಡರ್. ಯಾಕೆ ನಾಳೆ ವರಮಹಾಲಕ್ಷ್ಮೀ ಹಬ್ಬದ ದಿನ ಕಾಫಿ ಪೌಡರನ್ನೇ ಹಾಕೊಂಡು ಸ್ನಾನ ಮಾಡಬೇಕು ಅಂದ್ರೆ, ಕಾಫಿಗೆ ನೋಡಿ ಅದರ ಇದನ್ನು ಮಾತ್ರ ಏನು ಅದು ಇವತ್ತು ನೀನೇ ಅದಲ್ಲ, ಏ ಬನ್ನಿಪ್ಪ ಒಂದು ಸ್ಟ್ರಾಂಗ್ ಕಾಫಿ ಕುಡಿದ್ ಬಿಡೋಣ, ಮೈಂಡ್ ಫ್ರೆಶ್ ಆಗುತ್ತೆ, ಮತ್ತೆ ಕೆಲಸ ಮಾಡೋದಕ್ಕೆ ಹುಮ್ಮಸ್ಸು ಜೋಶ್ ಬರುತ್ತೆ, ನಮಗೆ ಕೆಲಸ ಮಾಡ್ಬೋದು.
ಹೀಗೆ ಕಾಫಿಯಲ್ಲಿ ಅದರ ಗುಣ ನಿಮಗೆ ಗೊತ್ತು, ಹೇಗೆ ಚೈತನ್ಯ ಉತ್ಸಾಹ ತುಂಬುವಂಥದ್ದು ಅಂತ ಗೊತ್ತು ನಿಮಗೆ. ಅದರ ಬಗ್ಗೆ ಮಾತಾಡಿದರೆ ಸಾಕಷ್ಟು ಸಂಚಿಕೆ ಆಗುತ್ತೆ. ಈ ಕಾಫಿ ಏನ್ ಮಾಡುತ್ತೆ ಅಂತಂದ್ರೆ, ಯಾವಾಗ ಕಾಫಿ ಪುಡಿ ನೀರಿನಲ್ಲಿ, ಸ್ನಾನದ ನೀರಿನಲ್ಲಿ ನಾಳೆ ಹಾಕಿ ಸ್ನಾನ ಮಾಡೋದ್ರಿಂದ ಔರಾ ಆಕ್ಟಿವೇಟ್ ಆಗುತ್ತೆ, ಜಾಗೃತವಾಗತ್ತೆ, ಸಪ್ತ ಚಕ್ರಗಳ ಮೇಲೆ ಇದರ ಪಾಸಿಟಿವ್ ವೈಬ್ರೇಷನ್ ಬೀರುತ್ತೆ. ಹಣಕಾಸಿಗೆ ಬಂದು ನಿಂತಹ ಬ್ಲಾಕೇಜಸ್ ಎಲ್ಲ ತೊಡೆದು ಹಾಕತ್ತೆ, ಕ್ಲೀನ್ ಆಗುತ್ತೆ ಬ್ಲಾಕೇಜ್. ಹಣ ನಿಮ್ಮ ಕಡೆಗೆ ಸರಾಗವಾಗಿ ಹರಿದು ಬರುತ್ತೆ. ಹೇಗೆ ಹರಿದು ಬರುತ್ತೆ? ನಿಮ್ಮ ದುಡಿಮೆಗೆ ಏನಾದರೂ ಬ್ಲಾಕೇಜಸ್ ಆಗಿದ್ರೆ, ಲಕ್ಷ್ಮೀ ದಿಗ್ಬಂಧನ ಆಗಿದ್ರೆ, ಕಣ್ಣು ಕಟ್ಟಾಗಿದ್ರೆ, ಯಾರಾದ್ರೂ ನಿಮಗೆ ಕೆಲಸ ಸಿಗಬಾರ್ದು ಅಥವಾ ಕೆಲಸ ಬಿಟ್ಟು ಬಿಡಬೇಕು, ಏಳಿಗೆ ಆಗಬಾರ್ದು, ಏನಾದರೂ ದೋಷ ಮಾಡಿಸಿದ್ದಲ್ಲಿ ನಾಳೆ ಸ್ನಾನದ ನೀರಿಗೆ ಕಾಫಿ ಪೌಡರ್ನ ಹಾಕಿ ಸ್ನಾನ ಮಾಡೋದ್ರಿಂದ ಆ ಎಲ್ಲ ದಿಗ್ಬಂಧನ ಅಡೆತಡೆಗಳೆಲ್ಲ ನಿವಾರಣೆ ಆಗುತ್ತೆ. ರಿಸಲ್ಟ್ ಕೆಲವೇ ಗಂಟೆಗಳಲ್ಲಿ ಸಿಗುತ್ತೆ. ನಾಳೆ ಸ್ನಾನದ ನೀರಿಗೆ ಇಷ್ಟೇ ಇಷ್ಟು ಚಿಟಿಕೆ ಫಿಲ್ಟರ್ ಕಾಫಿ ಪುಡಿಯನ್ನು ಹಾಕಿ ಸ್ನಾನ ಮಾಡಿ ಹೊರಗಡೆ ಬನ್ನಿ. ಹೊರಗಡೆ ಬಂದ ತಕ್ಷಣ ಏನೋ ಒಂದು ಉಲ್ಲಾಸ, ನವಚೈತನ್ಯ. ಯಾಕೆ? ನಿಮಗೆ ಗೊತ್ತಿಲ್ಲದ ರೀತಿ ಅದು ನಮ್ಮ ಪ್ರಭಾವಳಿ ಔರವನ್ನ ಕ್ಲೀನ್ ಮಾಡಿರುತ್ತೆ. ಜೊತೆಗೆ ನಮ್ಮ ಸಪ್ತಚಕ್ರಗಳ ಮೇಲೆ ಪಾಸಿಟಿವ್ ವೈಬ್ರೇಷನ್ ಅನ್ನ ಬೀರಿರುತ್ತೆ. ಇಮ್ಮಿಡಿಯೇಟ್ಲಿ ಪಟ್ ಪಟ್ ಅಂತ ಹೇಳಿ ಆ ಲಕ್ಷ್ಮೀ ದಿಗ್ಬಂಧನ ಒಂದು ಏನು ನೆಗೆಟಿವಿಟಿ ಇದೆ ಅದನ್ನ ದೂರ ದೂಡಿರುತ್ತೆ, ಮೈ ಮನಸ್ಸಿನಿಂದ ಮನೆಯಿಂದ ದೂರ ದೂಡಿರುತ್ತೆ. ಬಹಳ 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 ಪವರ್ಫುಲ್ ಇದು. ಸಾಧ್ಯ ಆದಲ್ಲಿ ನಾಳೆ ನಿಮ್ಮ ಒಂದು ಎಲ್ಲ ಮನೆಯ ಸದಸ್ಯರಿಗೂ ಕೂಡ ಚಿಟಿಕೆ ಕಾಫಿ ಪೌಡರ್ನ ಕೊಟ್ಟು ಸ್ನಾನದ ನೀರಿನಲ್ಲಿ ಹಾಕಿ ಸ್ನಾನ ಮಾಡಕ್ಕೆ ಹೇಳಿ. ಬಹಳ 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 ವೈಬ್ರೇಷನ್ ಇರುತ್ತೆ. ಮಾಡಿ ನೋಡಿ, ಇದರ ರಿಸಲ್ಟ್ ನೀವು ನಾಳೆ ಸಂಜೆ ನೀವು ಮತ್ತೆ ಲೈವಿಗೆ ಬರ್ತೀರಲ್ಲ, ಆ ಸಂಚಿಕೆ ಕೆಳಗಡೆ ನೀವು ಡೆಫಿನೆಟ್ಲಿ ನೀವು ಹಾಕಿರ್ತೀರ, ಗುರುಗಳೇ ಏನೋ ಶಕ್ತಿ ಇದೆ ಕಾಫಿ ಪೌಡರಲ್ಲಿ, ನಾವು ಹಾಕೊಂಡು ಸ್ನಾನ ಮಾಡಿದ್ವಿ, ನಮಗೆ ಸಾಯಂಕಾಲ ಅನ್ನೋಷ್ಟರಲ್ಲಿ ಒಂದು ಧನ ಆಗಮನ ಆಯ್ತು, ಧನ ಪ್ರಾಪ್ತಿ ಆಯ್ತು, ಗುಡ್ ನ್ಯೂಸ್ ಬಂತು, ಒಳ್ಳೇದಾಯ್ತು, ಈ ರೀತಿಯಾದಂಥ ಕಮೆಂಟ್ ಮಾಡೇ ಮಾಡ್ತೀರಾ. ವೀಕ್ಷಕರೇ, ಇದೇ ರೀತಿಯಾದಂತಹ ಶುಭ ಸಮಾಚಾರ ಪ್ರತಿ ಕ್ಷಣ ನಿಮ್ಮ ಜೀವನದಲ್ಲಿ ಬರಬೇಕು. ನಿಮ್ಮ ಜೀವನದಲ್ಲಿ ಸದಾ ಗೆಲುವಿರಬೇಕು, ಸೋಲಿರಬಾರ್ದು, ಗೆಲುವಿರಬೇಕು, ಸಾಲ ಇರಬಾರ್ದು, ಕೈ ತುಂಬ ಹಣ ಇಟ್ಕೊಂಡು ಜೀವನ ಮಾಡ್ತಾ ಇರಬೇಕು ಅಂತಂದ್ರೆ ವರ್ಷದ 365 ದಿನಗಳಲ್ಲಿ ಯಾವ ದಿನವಾದರೂ ತಿಥಿ, ನಕ್ಷತ್ರ, ವಾರ ಏನು ನೋಡಬೇಕಾಗಿಲ್ಲ, ದಿನಾಂಕ ಗಿನಾಂಕ ಏನು ನೋಡಬೇಕಾಗಿಲ್ಲ, ಹಬ್ಬ ಹುಣ್ಣಿಮೆ ಹರಿದಿನ ಏನು ನೋಡಬೇಕಾಗಿಲ್ಲ.
ಯಾವ ದಿನವಾದರೂ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡಿಕೊಳ್ಳಬಹುದು. ಇದಕ್ಕೋಸ್ಕರ ಯಾವ ದಿನವೂ ಕಾಯಬೇಕಾಗಿಲ್ಲ, ಶುಭ ದಿನ ಬರಲಿ ಅಂತ ಹೇಳಿ. ಯಾವ ದಿನ ನೀವು ಈ ವಿಡಿಯೋ ನೋಡ್ತೀರಾ ಆ ದಿನ ಬುಕ್ ಮಾಡ್ಕೊಳ್ಳಿ. ಇದನ್ನ ಮನೆಗೆ ತರಿಸಿ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ದೇವರ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು. ಅಂಗಡಿ, ವ್ಯಾಪಾರದ ಸ್ಥಳ, ಫ್ಯಾಕ್ಟ್ರಿ, ನಿಮ್ಮ ಎಲ್ಲಾ ಕ್ಷೇತ್ರಗಳಲ್ಲಿಟ್ಟು ಪೂಜೆ ಮಾಡ್ಬೋದು. ಇದು ಮನೆಗೆ ಬರಲಿ ವೀಕ್ಷಕರೇ, ಯಾವ ರೀತಿ ಅಭಿವೃದ್ಧಿ ಆಗತ್ತೆ ಅಂತಂದ್ರೆ ನೀವೇ ಹೇಳ್ತೀರಾ. ನಾಳೆ ವರಮಹಾಲಕ್ಷ್ಮೀ ಹಬ್ಬದ ಪ್ರಯುಕ್ತ ಮಧ್ಯಾಹ್ನ 3ರಿಂದ 4 ಗಂಟೆ ಒಳಗಡೆ ನಮ್ಮ ವೀಕ್ಷಕರು ತುಂಬಾ ದೂರದ ಊರಿನಿಂದ ಬರ್ತಾ ಇದ್ದಾರೆ ನಮ್ಮ ಸ್ಟುಡಿಯೋಗೆ. ಈ ಒಂದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಕೊಂಡು ಅವರ ಜೀವನದಲ್ಲಿ ಯಾವೆಲ್ಲ ಚಮತ್ಕಾರ ಆಗಲಿದೆ ಅಂತ ಸಾಕ್ಷಾತ್ ಅವರೇ ಬಂದು ಪಾಡ್ಕಾಸ್ಟ್ನಲ್ಲಿ ನಾಳೆ live ಅಲ್ಲಿ ಹೇಳ್ತಾರೆ, ನೇರ ಪ್ರಸಾರದಲ್ಲಿ ಹೇಳ್ತಾರೆ. ಮಧ್ಯಾಹ್ನ 3ರಿಂದ 5ರೊಳಗಡೆ ಇನ್ನೊಂದು live ಮಾಡ್ತೀನಿ ನಾನು. ವಿಶೇಷವಾಗಿ ಅವರೇ ಹೇಳಿದ್ದಾರೆ, ಗುರುಗಳೇ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಕೊಂಡುಕೊಂಡು ನಮ್ಮ ಜೀವನದಲ್ಲಿ ಕೇವಲ ಒಂದು ವರ್ಷ ತುಂಬುವಷ್ಟರಲ್ಲೇ ಎಂತೆಂಥ ಚಮತ್ಕಾರಗಳು, ಘಟನೆಗಳು ನಡೆದಿದೆ, ನಮ್ಮ ಜೀವನವೇ ಪರಿವರ್ತನೆಯಾಗಿದೆ. ನಾವೆಲ್ಲ ಅದು ಬೇಕು ಅಂತಾನೆ ಇಲ್ಲ, ಒಂದು ವರಮಹಾಲಕ್ಷ್ಮೀ ಹಬ್ಬದ ದಿನವೇ ಬಂದು ನೇರ ಪ್ರಸಾರದಲ್ಲಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ತುಂಬಾ ದೂರದ ಊರುಗಳಿಂದ ಬರ್ತಾ ಇದ್ದಾರೆ. ನಾಳೆ ವಿಶೇಷ ಎರಡೆರಡು live ಇರುತ್ತೆ, ನೋಡೋದಕ್ಕೆ ಮರಿಬೇಡಿ. ಶ್ರೀಚಕ್ರವನ್ನ ಯಾವಾಗ ನೋಡ್ತೀರೋ ಆವಾಗ ಬುಕ್ ಮಾಡ್ಕೊಳ್ಳಿ. ವರ್ಷದ 365 ದಿವಸ ಯಾವ ದಿವಸ ಆದ್ರೂ ಬುಕ್ ಮಾಡ್ಕೊಳ್ಳಿ, ತರಿಸ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಲಕ್ಷ್ಮಿಯನ್ನ ಸ್ಥಿರವಾಗಿ ಮನೆಯಲ್ಲಿ ನಿಲ್ಲಿಸುತ್ತೆ ಈ ಶ್ರೀಚಕ್ರ. ಮನೆಯ ಸದಸ್ಯರನ್ನೆಲ್ಲ ತುಂಬಾ ಚೆನ್ನಾಗಿ ಕಾಪಾಡುತ್ತೆ. ಅವರ ವ್ಯಾಪಾರ, ವೃತ್ತಿ ಎಲ್ಲವೂ, ದಾಂಪತ್ಯ ಎಲ್ಲವೂ ಚೆನ್ನಾಗಿರುತ್ತೆ. ಬುಕ್ ಮಾಡ್ಕೊಳ್ಳೋದಕ್ಕೆ ಇನ್ನೂ ಒಂದು ಸಲ ಸಂಚಿಕೆ ಮುಗಿಸೋದಕ್ಕಿಂತ ಮುಂಚೆ ನಂಬರ್ನ ತೋರಿಸ್ತೀನಿ. ಲಕ್ಷ್ಮೀ ಶ್ರೀಚಕ್ರ ಸಿಗುವಂತ ಅಧಿಕೃತ ನಂಬರ್ ಜೀತ್ ಮೀಡಿಯಾದು. ಈಗಲೇ ವಾಟ್ಸಪ್ ಮೆಸೇಜ್ ಟೈಪ್ ಮಾಡಿ, ಕರೆ ಮಾಡೋದು ಬೇಡ. ಇದಕ್ಕೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು, ಗುರುಗಳು ತೋರಿಸಿದ್ದು ಅಂತ ಟೈಪ್ ಮಾಡಿ. ನಮ್ಮ ತಂಡ ನಿಮಗೆ ಇದನ್ನ ಕೊಳ್ಳುವಂತಹ ಪ್ರೊಸೀಜರ್ ತಿಳಿಸುತ್ತೆ. ಈ ನಂಬರ್ ಬಿಟ್ಟು ಬೇರೆ ನಂಬರ್ಗೆ ನೀವು ರಿಸ್ಪಾನ್ಸ್ ಮಾಡಿದ್ರೆ ಅದಕ್ಕೆ ಜೀತ್ ಮೀಡಿಯಾ ಆಗಲಿ ನಾನಾಗ್ಲಿ ಜವಾಬ್ದಾರಿ ಇರೋದಿಲ್ಲ. ಇದು ಅಧಿಕೃತ ನಂಬರ್, ಇದಕ್ಕೆ ಮಾತ್ರ ಶ್ರೀಚಕ್ರ ಬೇಕು ಅಂತ ನೀವು ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ. ಮತ್ತೆ ನಾಳೆ ಸಂಜೆ ವೀಕ್ಷಕರೇ, ಖರ್ಚೇ ಇಲ್ಲದ ಅಡುಗೆ ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಬೆಟ್ಟದಂತಹ ಕಷ್ಟಗಳನ್ನ ಹೇಗೆ ಹೊಡೆದುರುಳಿಸಬಹುದು, ನಿಮ್ಮ ನೆಚ್ಚಿನ sudhendra deshpande guruji ನಾನು ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ಪ್ರತಿದಿನ ಸಂಜೆ ಹೇಳ್ಕೊಡ್ತಿರ್ತೀನಿ. ಈಗಾಗಲೇ ಜೀತ್ ಮೀಡಿಯಾದ ಈ ಕಾರ್ಯಕ್ರಮ, ಜನಪ್ರಿಯ ಕಾರ್ಯಕ್ರಮ ನೋಡಿ ಲಕ್ಷಾಂತರ ಜನ ತಮ್ಮ ಜೀವನದಲ್ಲಿ ಪರಿವರ್ತನೆ ಕಂಡಿದ್ದಾರೆ. ಯಾರು ಕೂಡ ಖರ್ಚು ಮಾಡಿಲ್ಲ, ಉಚಿತವಾದ ರೆಮಿಡಿ ಮಾಡಿಕೊಂಡೇ ಗೆದ್ದಿದ್ದಾರೆ ಜೀವನದಲ್ಲಿ. ನೀವು ಅವರಲ್ಲಿ ಒಬ್ಬರಾಗಬೇಕು. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದುರುಳಿಸೋಣ. ಹೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ. 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಅಡುಗೆ ಮನೆಯಲ್ಲೇ ಸಾಕಷ್ಟು ಸುಲಭ ಸರಳ ವಸ್ತುಗಳು ಸಿಕ್ಕತ್ತೆ. ಅದನ್ನೇ ಇಟ್ಕೊಂಡು ನಾನು ಜೀವನಕ್ಕೆ ಬಂದಂತ ಕಷ್ಟಗಳನ್ನ ಹೇಗೆ ಹೊಡೆದುರುಳಿಸಬಹುದು ಪ್ರತಿದಿನ ಸಂಜೆ ನಿಮ್ಮ ನೆಚ್ಚಿನ ಗುರುಜಿ sudhendra deshpande ಪ್ರತಿದಿನ ತೋರಿಸ್ತಾ ಇರ್ತೀನಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನು ಇಟ್ಕೊಂಡು ವೀಕ್ಷಕರೇ, ಜೀತ್ ಮೀಡಿಯಾ ತಂಡದವರು ಸ್ಮಿತಾಸ್ ಕಿಚನ್ ಎನ್ನುವ ಒಂದು ಅಡುಗೆ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ. ಗುರುಗಳೇ ಅದೆಲ್ಲಿದೆ ನೋಡಿ ಇಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಲ್ಯಾಂಡಿಂಗ್ ಪೇಜಲ್ಲಿ 6 ಚಾನಲ್ ಸಿಗುತ್ತೆ ನಮ್ದು. ಅದರಲ್ಲಿ ಸ್ಮಿತಾಸ್ ಕಿಚನ್ ಒಂದು. ಅವರು ಈ ವರಮಹಾಲಕ್ಷ್ಮೀ ಹಬ್ಬಕ್ಕೆ ನಾನು ಹೇಳ್ತೀನಲ್ಲ 5 ನೈವೇದ್ಯ ಮಾಡಬೇಕು, ಆ ವಿಡಿಯೋವನ್ನು ಮಾಡಿ ಹಾಕಿದ್ದಾರೆ. ಆ ಶೂಟಿಂಗಲ್ಲೂ ಕೂಡ ನಾನು ಭಾಗವಹಿಸಿದ್ದೆ, ನಾನು ಹೇಳ್ಕೊಟ್ಟೆ ಇದೇ ರೀತಿ ನೈವೇದ್ಯಗಳನ್ನು ಮಾಡಬೇಕು ಅಂತ. ಆ ವಿಡಿಯೋ ಲಿಂಕ್ ಕೂಡ ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ನೋಡಿ. ಹಬ್ಬಕ್ಕೆ ನೈವೇದ್ಯ ಮಾಡುವ ಕ್ರಮ ತಿಳಿಸ್ಕೊಟ್ಟಿದ್ದಾರೆ, ತೋರಿಸಿದ್ದಾರೆ. ಆ ತಂಡವನ್ನು ಕೂಡ ಪ್ರೋತ್ಸಾಹಿಸಿ ಬೆಳೆಸಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನೋಡಿ, ಇಲ್ಲಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಲೈಕ್ ಮಾಡಿ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ವರಮಹಾಲಕ್ಷ್ಮಿ ಹಬ್ಬದ ಸಂಚಿಕೆ ಎಲ್ಲರಿಗೂ ಒಳಿತನ ತರಲಿ. ನಮಸ್ಕಾರ ವೀಕ್ಷಕರೇ.